ನಮಸ್ಕಾರ, ಮಂಜುನಾಥ್ ಜಿ ಕೆ, ಸಂಪಾದಕರು, V M T V. ದಿನ ನಾನು ವಿಶೇಷ ಒಂದು ಚರ್ಚೆಯೊಂದಿಗೆ ಎಲ್ಲರ ಜೊತೆ ನಾನು ಚರ್ಚೆ ಮಾಡ್ತಾ ಬರ್ತಿದ್ದೆ. ದಿನ ಪ್ರತಿನಿತ್ಯ ಮಾಡ್ತಾ ಇದ್ದೀವಿ ಇವಾಗ ನಿಮ್ಮ ಆಶೀರ್ವಾದ ಸಹಕಾರದೊಂದಿಗೆ. ಆ, ಅದೇ ರೀತಿ ಸ್ವಲ್ಪ ಏನಾದರೂ ಸ್ವಲ್ಪ ಬದಲಾವಣೆ, ಏನಾದರೂ ಚರ್ಚೆ ತರಬೇಕು ಅಥವಾ ನಿಮ್ಮ ಜೊತೆ ಹಂಚ್ಕೋಬೇಕು, ಮಾತಾಡ್ಬೇಕಂತ ನಾನು ನಿಮ್ಮ ಜೊತೆಗೆ ಇವತ್ತು ಮತ್ತೆ ಇವತ್ತು ಆ, ನಿಮ್ಮ ಮುಂದೆ ಬಂದಿದ್ದೀನಿ. ಅದೇ ದಿನ ವಿಚಾರ ನಡೀತಿರುವಂಗೆ ರಾಜಕೀಯ, ಸಮಾಜ, ಅದು ಇದು ದಿನನಿತ್ಯ ಕಾರ್ಯಕ್ರಮಗಳು ನಡೀತಾನೆ ಇದೆ. ಆದ್ರೆ ವೀಕ್ಷಕರು, ಇವತ್ತೊಂದು ಆ, ವಿಶೇಷವಾಗಿದ್ದು ಜೊತೆಗೆ ಆ, ವೈಯಕ್ತಿಕವಾಗಿ ನನಗೆ ಬೇಜಾರಾಗಿರೋ ಒಂದು ಚರ್ಚೆ, ಅಂದ್ರೆ ಬೇಜಾರಾಗ್ತಾನೆ ಬರ್ತಾ ಇದೆ. ಅದು ಯಾವ ತರ ಬೇಜಾರಪ್ಪ ಅಂದ್ರೆ, ನಾನು ಇವತ್ತಿನ ಈ ವಿಷಯ ಮತ್ತೆ ಜೊತೆಗೆ ನನಗೆ ಆ, ಸ್ವಲ್ಪ ಆ, ಬೇಜಾರ ಉಂಟು ಮಾಡ್ತಾ ಇರುವಂತ ಒಂದು ಆ ಚರ್ಚೆ. ಆ, ಇವತ್ತು ನಾನು ಒಂದು ಕ್ರೀಡೆ ಬಗ್ಗೆ ಮಾತಾಡೋಕೆ ನಾನು ಬರ್ತಾ ಇದ್ದೀನಿ. ಸರ್ವೇ ಸಾಮಾನ್ಯ ಒಂದು ಕ್ರೀಡೆ. ಆ, ಈಗ ಟೆಸ್ಟ್ ಪಂದ್ಯಾವಳಿಗಳು ನಡೀತಾ ಇದೆ. ಅಂದ್ರೆ ಕ್ರಿಕೆಟ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಕ್ರಿಕೆಟ್ ಬಗ್ಗೆ ನಾನು ಮಾತಾಡ್ತಾನೆ, ಈ ಹಿಂದೆ ನಾವೆಲ್ಲ ಖುಷಿ ಪಡುವಂತ ವಿಷಯ, ನಾವು T twenty cup, world cup ಅನ್ನ ಗೆದ್ವಿ. ಆ, ಜೊತೆಗೆ ಸ್ವಲ್ಪ ನೋವಿನ ಸಂಗತಿ, ಆ, ಅತ್ಯಂತ ಬಲಶಾಲಿಯಾದಂಥ ಕ್ರೀಡಾಪಟುಗಳು ಆ, ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಟಿ ಟ್ವೆಂಟಿ ವಿಶ್ವಕಪ್ ಆ, ವಿಜಯೋತ್ಸವ ದಿನಾನೇ ರಿಟೈರ್ಮೆಂಟ್ ಅನ್ನ ಘೋಷಿಸಿದ್ರು. ಸೊ ಅದೇ ವಿಚಾರವನ್ನ ನಾನು ಅಲ್ಲಿಂದನೇ ನಾನು ನಿಮ್ಗೆ ತರ್ತಾ ಬರ್ತಾ ಇದ್ದೀನಿ. ಏನಪ್ಪಾ ವಿಚಾರ ಅಂದ್ರೆ, ಆ, ಮೊನ್ನೆ ಕೂಡ ಅಶ್ವಿನ್ ಅವರು ಟೆಸ್ಟ್ ಕ್ರಿಕೆಟ್ ಅಲ್ಲಿ ಅವರ ನಿವೃತ್ತಿಯನ್ನ ಘೋಷಣೆ ಮಾಡಿದ್ರು. ನಿವೃತ್ತಿಯನ್ನ ಘೋಷಣೆ ಮಾಡಿದ್ರು. ಕೆಲವೊಬ್ಬರಿಗೆ ಕ್ವಶನ್ ಕಾಡ್ತಾ ಇದೆ, ಆ ಯಾಕೆ ಅವರು ಸಡನ್ ಆಗಿ ನಿವೃತ್ತಿ ಘೋಷಣೆ ಮಾಡಿದ್ರು? ಇನ್ನ ಅವರು ಸ್ಟೇಬಲ್ ಇದ್ರಲ್ಲ, ಇನ್ನೂ ಅವ್ರ ತಕ್ಕ ಆ ಕೆಪಾಸಿಟಿ ಇತ್ತಲ್ಲ. ಆ ಇನ್ನು ಮಾಧ್ಯಮದ ಮುಂದೆ ಅವರು ಏನಂತ ಪ್ರಸ್ತಾಪ ಪಡಿಸಿಲ್ಲ. ಬಹುಶಃ ಪಡಿಸಿದ್ರು ಅದು ನಮಗ್ ಗೊತ್ತಿಲ್ಲ. ಬಟ್ ಮುಂದಿನ ದಿನ ಗೊತ್ತಾದ್ರೆ ನಾನು ನಿಮ್ಗೆ <clears throat> ತಿಳಿಸ್ಕೊಡ್ತೀನಿ. ಆದ್ರೆ ಆ, ಅಶ್ವಿನ್ ಅವರು, ಅಶ್ವಿನ್ ಅವರ ಅಭಿಮಾನಿಗಳು ಆ, ಜೊತೆಗೆ ಈಗಿನ ಒಂದು ಟೀಮ್ ಮ್ಯಾನೇಜ್ಮೆಂಟ್ ಅಲ್ಲಿ ಹೆಡ್ ಕೋಚ್ ಆಗಿ ಆ, ಕಾರ್ಯನಿರ್ವಹಿಸಿರುವಂತ ಗಂಭೀರ್ ಅವ್ರ ಬಗ್ಗೆ ಅವ್ರ ಇವ್ರ ನಡುವೆ ಸ್ವಲ್ಪ ಆ, ಮನಸ್ತಾಪ ಉಂಟಾಗಿದೆ ಅಂತ ಆ, ಸ್ವಲ್ಪ ಕೇಳ್ತಾ ಇದೀವಿ ಕಮೆಂಟ್ ಅಲ್ಲಿ, ಟ್ವಿಟರ್ ಅಲ್ಲಿ, ಆ, ನಾವು ಅಂತರ್ಜಾಲದಲ್ಲಿ ಎಲ್ಲ ಪ್ರತಿಯೊಂದಲ್ಲಿ ನೋಡ್ತಾ ಇದ್ದೀವಿ. ಆ ಮನಸ್ತಾಪ ಯಾಕೆ ಬಂತು? ಆ ಆ, ಅಶ್ವಿನ್ ಅವರು ಹೇಳೋ ಪ್ರಕಾರ, ಆ, ರೋಹಿತ್ ಶರ್ಮಾ ಅವರು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು? ಇಲ್ಲ, ಆ ಅಶ್ವಿನ್ ಅವರು ಮೊದಲ ಪಂದ್ಯದಲ್ಲೇನೆ ಏನು ನಾನು ನಿವೃತ್ತಿ ಗೋದಿ ಘೋಷಿಸ್ತೀನಿ ಅಂತ ಅಶ್ವಿನ್ ಅವರು ಹೇಳಿದ್ರಂತೆ. ಯಾರಿಗೆ? ರೋಹಿತ್ ಶರ್ಮಾ ಅವ್ರಿಗೆ ಹೇಳಿದ್ರಂತೆ. ಅವಾಗ ರೋಹಿತ್ ಶರ್ಮಾ ಇಲ್ಲ, ಆ, ನಿವೃತ್ತಿ ಘೋಷಿಸೋದ್ ಬೇಡ, ಆ, ನೀನು ಆ ಮುಂದುವರಿಬೇಕು ಅನ್ನೋ ಕಾರಣಕ್ಕೆ ಮತ್ತೆ ಅವರು ಆ ಆ ಪಂದ್ಯ ಆ ಆ ಪಂದ್ಯವನ್ನ ಅಲ್ಲಿ ನಿವೃತ್ತಿ ಘೋಷಿಸದೆ ಆ ಮತ್ತೊಂದು ಪಂದ್ಯದಲ್ಲಿ ಅವರು ನಿವೃತ್ತಿ ಘೋಷಿಸಿದ್ರು. ಅಂದ್ರೆ ಜನಕ್ಕೆ ಗೊಂದಲ ಆಗಿರೋದು ಇಲ್ಲಿ. ಯಾಕೆ ಅವರು ನಿವೃತ್ತಿ ಘೋಷಿಸ ಆರಾಮಾಗಿ ನಿವೃತ್ತಿ ಘೋಷಿಸ್ಬೋದಾಗಿತ್ತು, ಆದ್ರೆ ರೋಹಿತ್ ಶರ್ಮಾ ಅವರು ಯಾಕೆ ಅವ್ರನ್ನ ತಡೆ ನಿಂತಿದ್ರು ಅಂದ್ರೆ, ನಾವು ಈ ಹಿಂದೆ ಕೇಳಿದಾಗ ಆ ರಾಹುಲ್ ದ್ರಾವಿಡ್ ಅವರು ನಮ್ಮ ಕರ್ನಾಟಕದ ಆ ಇವತ್ತು ಹೆಡ್ ಕೋಚ್ ಆಗಿ ಟಿ ಟ್ವೆಂಟಿ ವಿಶ್ವಕಪ್ ಅಲ್ಲಿ ಆ ಗೆಲ್ಲುವ ಪಾತ್ರ ಮುಖ್ಯವಾಗಿ ವಹಿಸಿದ್ರು ನಮ್ಮ ರಾಹುಲ್ ದ್ರಾವಿಡ್ ಅವರು. ಅಂದ್ರೆ ರಾಹುಲ್ ದ್ರಾವಿಡ್ ಅವರು ಹೆಡ್ ಕೋಚ್ ಆಗಿ ಅಲ್ಲಿ ಕಾರ್ಯನಿರ್ವಹಿಸ್ಬೇಕಾದ್ರೆ ಆ ಇಂಡಿಯನ್ ಕ್ರಿಕೆಟ್ ಟೀಮ್ ಒಂದು ಜೇನುಗೂಡಾಗಿತ್ತು ಒಂದು ಜೇನುಗೂಡಾಗಿತ್ತು ಅಂತ ಆ, ಕೆಲವೊಂದು ಇದರಲ್ಲಿ ನಾವು ನೋಡ್ತಾ ಇದ್ವಿ. ಗಂಭೀರ್ ಅವರು ಯಾವಾಗ ಆ ಸ್ಥಾನಕ್ಕೆ ಬರ್ತಾರೋ ಅಲ್ಲಿಂದಾನೇ ಅವರ ಸ್ಟ್ರಾಟಜಿಗೆ, ಅಂದ್ರೆ ಗಂಭೀರ್ ಅವರ ಸ್ಟ್ರಾಟಜಿಗೆ ಯಾರಿಗೆ ಕೆಲವೊಬ್ರಿಗೆ ಇಷ್ಟ ಆಗ್ತಾ ಇಲ್ಲ, ಆ ಕೆಲವೊಬ್ರಿಗೆ ಇಷ್ಟ ಆಗ್ತಾ ಇದೆ. ಅಂದ್ರೆ ರೋಹಿತ್ ಶರ್ಮಾಗೆ ಮತ್ತು ಗಂಭೀರ್ ಅವ್ರಿಗೆ ಸ್ವಲ್ಪ ಒಂದು ಸಣ್ಣ ಭಿನ್ನ ಅಭಿಪ್ರಾಯದಿಂದ, ಆಮೇಲೆ ಅಶ್ವಿನ್ ಅವ್ರಿಗೂ ಕೂಡ ಆ ಗಂಭೀರ್ ಅವ್ರ ಮೇಲೆ ಆ ಮನಸ್ತಾಪ ಇರೋದ್ರಿಂದ ಅವರು ನಿವೃತ್ತಿ ಘೋಷಿದ್ರಂತ ಹೇಳಿದ್ರು. ಬಟ್ ನಿವೃತ್ತಿ ಘೋಷಿಸೋದು ಅಂದ್ಮೇಲೆ ಸೊ ಏನದ್ ಮನಸ್ತಾಪ? ಗಂಭೀರ್ ಅವರು ಆ ಅದನ್ನ ಚಾಲೆಂಜ್ ತಗೋತಾ ಇಲ್ವಾ, ಆ ಹೊಸಬರಿಗೆ ಅವಕಾಶ ಕೊಡ್ತಾ ಇದ್ದಾರಾ ಅನ್ನೋ ಒಂದು ವಿಶೇಷ ಚರ್ಚೆ ನಡೀತು. ಮುಂದೆ ಬಿ ಸಿ ಸಿ I ಅವರು ಏನ್ ನಿರ್ಧಾರ ತಗೋತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಈ ವರ್ಷ ಏನ್ ಬರ್ತಾ ಇದೆ ಇದು ರಿಟೈರ್ಮೆಂಟ್ ಅಂತಾನೆ ಹೇಳ್ಬೋದು. ಸುಮಾರು ಹಲವಾರೆಲ್ಲ ಇವತ್ತು ಆ, ದಿಗ್ಗಜರು, ಬಾಲರ್ಸು, ಹೆಂಗೆಂಗ್ ಕ್ರಿಕೆಟರ್ಸನೇ ಇವತ್ತು ಆ ಒಂದು ನಿವೃತ್ತಿ ಟಿ ಟ್ವೆಂಟಿಗೆ ನಿವೃತ್ತಿ ಘೋಷಿಸಿದ್ದಾರೆ. ಅದು ಯಾರಂತ ಹಿಂದ್ಗಡೆ ಬರುತ್ತೆ, ಆ ಘೋಷಿಸ್ತಾ ಬರ್ತಾ ಇದ್ದಾರೆ. ಬಟ್ ಇದು ಯಾಕಿದೆಲ್ಲ ಇದನ್ನ ಆಗಿತ್ತು ಅಂತ ನನಗ್ ಗೊತ್ತಿಲ್ಲ. ಬಟ್ <clears throat> ನಾವು ಈ ಬೆಳವಣಿಗೆಯನ್ನ ಕಂಡು ನಾವು ಮಾತಾಡಿದ್ವಿ ಒಟ್ಟೆ. ಬಟ್ ಆ ಅಶ್ವಿನ್ ಅವರು ಇನ್ನೂ ಆ ಅತ್ಯಂತ ಬಲಶಾಲಿ ಬಾಲರ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಬಟ್ ಅವ್ರು ಇನ್ನೂ ಇಂಡಿಯನ್ ಕ್ರಿಕೆಟ್ ಟೀಮ್ ಅಲ್ಲಿ ಮುಂದುವರಿಬಹುದಾಗಿತ್ತು. ಬಟ್ ಕೆಲವೊಂದು ಕಡೆ ಒಂದು ಸಣ್ಣ ಬೇಜಾರುಗಳು ಸಣ್ಣ ಇದನ್ನಾಯ್ತು. ಬಟ್ ಅದೇನಂತ ಬೆಳವಣಿಗೆ ಗೊತ್ತಿಲ್ಲ. ಬಟ್ ಆದ್ರೂನು ಆ ಅದೊಂದು ಆ ಮನಸ್ತಾಪ ಇದ್ದೇ ಇರುತ್ತೆ. ಅದು ಒಳ್ಳೇದ ಆಗುತ್ತೋ ಅಥವಾ ಏನು ಗೊತ್ತಿಲ್ಲ ಹೊಸಬ್ರಿಗೂ ಅಂತ ಮುಂದೆ ಅವ್ರು ಏನು ಮಾಧ್ಯಮದ ಮುಂದೆ ಮಾತಾಡ್ತಾರೆ. ಸ್ನೇಹಿತರೆ, ಇದು ಇವತ್ತಿನ ಈ ಬೆಳವಣಿಗೆ ಜೊತೆಗೆ ಇನ್ನೊಂದು ನಾನು ನಿಮ್ಗೆ ವಿಶೇಷವಾದ ಒಂದು ಸುದ್ದಿ ಹೇಳ್ತೀನಿ ನಾನು. ಆ ಪತ್ರಕರ್ತರಿಗೆ ಮತ್ತು ನಮ್ಮ ಗ್ರೇಟೆಸ್ಟ್ ಬಾಲರ್ ಗ್ರೇಟೆಸ್ಟ್ ಬಾಲರ್ಗೆ ಮತ್ತೆ ಪತ್ರಕರ್ತರಿಗೆ ಒಂದು ಆ ವಾಗ್ವಾದ ನಡೆಯುತ್ತೆ. ಏನ್ ನಡೀತೆ ವಾಗ್ವಾದ, ಯಾಕೆ ನಡೆಯುತ್ತೆ ಅನ್ನೋದು ತಾವೆಲ್ಲ ಈಗಾಗ್ಲೇ ಆ ನೋಡಿದಿರಿ ನೀವು. ನಮ್ಮ Indian best of the one of the bowler Bumrah ಅವರು ತಮಗ್ ಗೊತ್ತಿದೆ. ಬುಮ್ರಾ ಅವರು ಒಂದು ಅತ್ಯಂತವಾಗಿ ಬಲಶಾಲಿ ಮಾಡುವಂತ ಆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ಬೇಕಾದ್ರೆ ಆ ದೇಶದ ಒಬ್ಬ ಪತ್ರಕರ್ತರು ಅವ್ರಿಗೊಂದು ಕ್ವಶನ್ ಕೇಳ್ತಾರೆ. ಏನಂತ ಕ್ವಶನ್ ಕೇಳ್ತಾರೆ, ನೀವು ಆ ಬಾಲಿಂಗ್ ಅಲ್ಲಿ ಇಷ್ಟೊಂದು ಬಲಶಾಲಿ ಆಗಿದ್ದೀರಿ, ಆ ಬಾಲಿಂಗ್ ಅಲ್ಲಿ ಅತ್ಯಂತವಾಗಿ ನೀವು ಬಲಶಾಲಿ ಆಗಿದ್ದೀರಿ, ನೀವು ಬ್ಯಾಟಿಂಗ್ ಸ್ಟೇಬಲ್ ಅಂದ್ರೆ ನಿಮ್ ಬ್ಯಾಟಿಂಗ್ ಅಲ್ಲಿ ತಾಕತ್ ಐತಾ ನಿಮ್ಗೆ ಅಂತ ಕ್ವಶನ್ ಕೇಳ್ತಾರೆ. ಅಂದ್ರೆ ಇಲ್ಲಿ ಒಂದು ದೇಶ ಅಭಿಮಾನಕ್ಕೋಸ್ಕರ ಆ ದೇಶವನ್ನ ಇದನ್ನ ಬೇರೆ ರೀತಿ ನೋಡೋಕ್ ಕೇಳಿದ್ದ ಅಥವಾ ಆಟಗಾರರನ್ನ ಬೇರೆ ರೀತಿಯಾಗಿ ಕೇಳಿದ್ದ, ಒಟ್ನಲ್ಲಿ ಇದು ಟೀಕೆಗೆ ಕೇಳುವಂಥದ್ದು. ಯಾಕೆಂದ್ರೆ ಬಾಲರ್ಗೆ ಬ್ಯಾಟ್ಮನ್ಸ್ ಬಗ್ಗೆ ಕೇಳ್ಬೇಕಾ, ಬ್ಯಾಟ್ಮನ್ಸ್ ಏನಂತ ಸ್ಟೇಬಲ್ ಕೇಳ್ಬೇಕಾ? ಅದು ಅದು ಉತ್ತರ. ಅದು ಈಗ ಹೋಗ್ಲಿ, ಬ್ಯಾಟ್ಮನ್ಸ್ಗೆ ನಿಂದ ಏನ್ ತಾಕತ್ ಅಂತ ಕೇಳ್ಬೋದು. ಈಗ ಬುಮ್ರಾ ಅವ್ರನ್ನ ನೀವು ನೀವು ಆ, ನಿಮ್ ಬಾಲಿಂಗ್ ಕೆಪಾಸಿಟಿ ಇನ್ನೇನ್ ಮಾಡ್ತೀರಂತ ಕೇಳ್ಬೋದಾಯ್ತು. ಆದ್ರೆ ನಿಮ್ ಬ್ಯಾಟಿಂಗ್ ಕೆಪಾಸಿಟಿ ಏನಂತ ಕೇಳಿದ್ದು ಅದು ಟೋಟಲಿ ರಾಂಗ್, ಟೋಟಲಿ ರಾಂಗ್ ಅದು. ಅವಾಗ ನನಗೂ ಸ್ವಲ್ಪ ಬೇಜಾರಾಯ್ತು. ಅವ್ನ ಮಾಧ್ಯಮದವನು ಆ ಮಟ್ಟದಲ್ಲಿ ಆ ದೇಶದಲ್ಲಿ ಆ ಮಟ್ಟದಲ್ಲಿ ಕೇಳ್ತಾನಂದ್ರೆ ಅದು ತಪ್ಪು, ನನ್ನ ಕಡೆಯಿಂದನ ಅದು ಆ, ಸ್ವಲ್ಪನೂ ಸರಿ ಇಲ್ಲ ಅಂತ ಅನಿಸ್ತು. ಬಟ್ ನಾವು ಭಾರತೀಯರು ಇಂಥವ್ರು, ನಾವು ಭಾರತೀಯರೆಲ್ಲ ಏನೆಲ್ಲ ಮಾಡ್ಬೋದು, ಭಾರತೀಯರಂದ್ರೆ ಏನು ಅನ್ನೋದು ಆ ಪತ್ರಕರ್ತನಿಗೆ ಮರುಳಿ ಉತ್ತರ ನೀಡ್ತಾರೆ ನಮ್ಮ ಬುಮ್ರಾ ಅವರು. ಏನಂತ ಉತ್ತರ ನೀಡ್ತಾರೆ? ನೀವು ನನ್ನ ಬಾಲಿಂಗ್ ಸ್ಟೆಬಿಲಿಟಿ ನೋಡಿದೀರಾ, ಆದ್ರೆ ಟೆಸ್ಟ್ ಕ್ರಿಕೆಟ್ ನಲ್ಲಿ ಒಂದೇ ಓವರಿನಲ್ಲಿ ಅತ್ಯಂತ ಸ್ಕೋರ್ ಹೊಡೆದಂತ ಕ್ರಿಕೆಟ್ ಯಾರಂತ ನಿಮ್ ಗೂಗಲ್ ಅಲ್ಲಿ ಚೆಕ್ ಮಾಡಿ ನೋಡ್ರಿ ಅಂತ ಬರ್ತಾರೆ. ನಿಮ್ಮ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡ್ರಿ ಅಂತ ಕೇಳ್ತಾರೆ ಬುಮ್ರಾ ಅವರು. ಅವಾಗ ಸೊ ಆ ಪತ್ರಕರ್ತ ರಿಯಲಿ ಒಂಥರ ಬ್ಲಾಕ್ ಆಗಿಬಿಡ್ತಾನೆ. ಯಾಕೆ ಬ್ಲಾಕ್ ಆಗ್ತಾನಂದ್ರೆ, ನೀವು ಕೂಡ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡ್ರಿ, ಟೆಸ್ಟ್ ಕ್ರಿಕೆಟ್ ನಲ್ಲಿ ಅತ್ಯಂತ ವೇಗವಾಗಿ ಒಂದೇ ಓವರಲ್ಲಿ ಸ್ಕೋರ್ ಹೊಡೆದಂತ ಏಕೈಕ ಕ್ರಿಕೆಟರ್ ಅದು ಬೂಮ್ರಾ. ಅಂದ್ರೆ ನಾನ್ ಹೇಳ್ತಾ ಇರೋದು, ಒಬ್ಬ ವ್ಯಕ್ತಿಯ ಬಗ್ಗೆ ಗೊತ್ತಿಲ್ಲದೆ ಮಾತಾಡ್ಬೇಡ್ರಿ, ಆ ವ್ಯಕ್ತಿಯ ಕೆಪಾಸಿಟಿ ಗೊತ್ತಿಲ್ಲದೆ ನೀವು ಮಾತಾಡಕ್ ಹೋಗ್ಬೇಡ್ರಿ. ಬರೀ ಕ್ರಿಕೆಟರ್ ಅಷ್ಟೇ ಅಂತಲ್ಲ, ಬೇರೆ ಬೇರೆ ಜಾಗದಲ್ಲಿ ಏನೋ ಅವನ ಉಡುಗೆ ತೊಡುಗೆ, ಅವನು ಯೂಸ್ ಮಾಡುವಂತ ಮೊಬೈಲು, ಅವ್ರು ಬರುವಂತ ಕಾರು, ಅವ್ನ ಅಡಿಗೆ ಬರುವಂತದನ್ನ ತಿಳಿಬೇಡ್ರಿ. ಅಂದ್ರೆ ಆ ಎಷ್ಟು ಆ, ಅರ್ಥಗರ್ಭಿತವಾದ ಸಂದೇಶ ಏನಂದ್ರೆ ಬುಮ್ರಾ ಅವ್ರು ಕೊಟ್ಟಿದ್ದು, ನೀವು ನಮ್ ಕಡೆ ಒಂದ್ ಮಾತೈತೆ, ಮುಖ ನೋಡಿ ಮಳ ಹಾಕ್ಬೇಡ ಅಂತ, ಮುಖ ನೋಡಿ ಮಳ ಹಾಕ್ಬೇಡ ಅಂತ ಆತು. ಸೊ ಅವ್ರ ಬುದ್ಧಿ ಏನನ್ನೋದು ಮುಖ ನೋಡಿ ಮಳ ಹಾಕಕ್ ಬಂದ್ರು. ಸೊ ಬುಮ್ರಾ ಅವರು ಅತ್ಯಂತ ಒಂದು ಓವರಲ್ಲಿ ಸ್ಕೋರ್ ಹೊಡೆದಂತವ್ರು. ನಾನು ಅವಾಗ್ಲೇ ಅಶ್ವಿನ್ ಅವ್ರದ್ದು, ಬುಮ್ರಾ ಅವ್ರದ್ದು, ಆ ಗಂಭೀರ್ ಅವ್ರದ್ದು ನಾನು ಅವಾಗ್ಲೇ ಮಾತಾಡಿದೆ. ಸ್ನೇಹಿತರೆ, ಇದು ಇವತ್ತಿನ ಈ ಸ್ಪೋರ್ಟ್ಸ್ ಚರ್ಚೆ ನಾನು ನಿಮ್ಮ ಹತ್ರಕ್ಕೆ ಮಾತಾಡಿದ್ದೀನಿ. ಆ, ನೀವು ಕೂಡ ಬುಮ್ರಾ ಅವರು ಅತ್ಯಂತ ಒಂದು ಓವರ್ನಲ್ಲಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಎಷ್ಟು ಸ್ಕೋರ್ ಹೊಡಿದಾರೆ ಅಂತ ನೀವು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ದು ಆ, ನಿಮ್ಮ ಆಶೀರ್ವಾದನೇ ನಮ್ಗೆ ಅದೇ ಅಷ್ಟೇ ಹೊರತು ಬೇರೆ ಏನಿಲ್ಲ. ಖಂಡಿತವಾಗ್ಲೂ ಆ, ಈ ಚರ್ಚೆ ತಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೊಂದು ವಿಶೇಷವಾದ ಆ, ಚರ್ಚೆಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಆ, ಹೀಗೆ ನೋಡ್ತಾ ಇರಿ ನಮ್ಮ ಪಿ ಎಂ ಟಿವಿಯನ್ನ. ನಿಮ್ಮ ಸಂಪಾದಕ ಮಂಜುನಾಥ್ ಜಿ ಕೆ. ನಮಸ್ಕಾರ.